Hi friends, welcome back to my channel. ಇವತ್ತು ನಾನು ಪಡ್ಡು ಮಾಡ್ತಿದ್ದೇನೆ. ಈಗ ರಾತ್ರಿಗೆ ಇದನ್ನು ರುಬ್ಬಿಟ್ಟು ಬೆಳಿಗ್ಗೆ ಮಾಡೋದು. ನಾನು ಇದಕ್ಕೆ ಮೆಜರ್ಮೆಂಟಿಗೆ ಒಂದು ಈ ಲೋಟದಲ್ಲಿ ಒಂದು ಲೋಟ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಮತ್ತು ಒಂದು ಸ್ಪೂನು ಒಂದು ಸ್ಪೂನು ಮೆಂತ್ಯ ತಗೊಂಡಿದ್ದೇನೆ. ಮತ್ತು ಇದಕ್ಕೆ ಕೆಲವರು ಉದ್ದಿನ ಬೇಳೆಲ್ಲ ಹಾಕ್ತಾರೆ, ನಾನು ಹಾಕುವುದಿಲ್ಲ. ಒಂದು ಸ್ಪೂನ್ ಮೆಂತ್ಯ ಮತ್ತು ಬೆಳ್ತಿಗೆ ಅಕ್ಕಿಯನ್ನು ಮಧ್ಯಾಹ್ನ ನೆನೆಸಿಟ್ಟಿದ್ದೇನೆ. ಹೀಗೆ ಆಗಿದೆ, ನೆನ್ ನೆಂದೆಲ್ಲ ಒಳ್ಳೆಯದು ಬಂದಿದೆ. ಮತ್ತೆ ಉಂಟಲ್ಲ, ಇದಕ್ಕೆ ನಾನು ಒಂದು ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ, ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಬೆಲ್ಲ ಇಷ್ಟೇ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರುವ. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ತೇನೆ. ವೈಟ್ ರೈಸ್ ಬಾಯ್ಲ್, ಇದು ಬೆಳ್ತಿಗೆ ಅಕ್ಕಿ ಅಂದರೆ ವೈಟ್ ರೈಸ್. ಸ್ವಲ್ಪ ತೆಂಗಿನಕಾಯಿ, ನೀರು ಹಾಕುವುದಿಲ್ಲ ನಾನು, ಬೆಲ್ಲ ಹಾಕಿ ಗ್ರೈಂಡ್ ಮಾಡ್ತೇನೆ. ಎರಡು ಬ್ಯಾಚ್ ಮಾಡ್ತೇನೆ ನಾನು. ಸ್ವಲ್ಪ ಬೆಲ್ಲ, ನೀರು ಹಾಕಲಿಕ್ಕೆ ಹೋಗಬೇಡಿ, ಬೆಲ್ಲದ್ದೇ ನೀರು ಆಗ್ತದೆ. ಬೆಲ್ಲ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಆಯಿತು, ಮತ್ತೆ ಸಹ ಹಾಕ್ಬೋದು. ಈಗ ಗ್ರೈಂಡ್ ಮಾಡಿ ತರ್ತೇನೆ. ನೋಡಿ, ಇಷ್ಟು ಗ್ರೈಂಡ್ ಆದರೆ ಸಾಕು, ಇಷ್ಟು ಗ್ರೈಂಡ್ ಆದರೆ ಸಾಕು. ಈಗ ನಾನು ಒಂದು ಪಾತ್ರೆಗೆ ಹಾಕ್ತೇನೆ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಳಿ, ನಾವು ನಮಗೆ ಸ್ವಲ್ಪ ಅಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಹಾಕಿದ್ದು. ಈಗ ಇನ್ನೊಂದು ಬ್ಯಾಚ್ ಉಂಟು. ಸ್ವಲ್ಪ ನೀರು ಹಾಕ್ಬೋದು, ಸ್ವಲ್ಪ ಅಂದರೆ ಸ್ವಲ್ಪ, ತುಂಬ ಹಾಕಲಿಕ್ಕೆ ಹೋಗಬೇಡಿ. ಯಾಕಂದರೆ ನೀರಾದರೆ ಮತ್ತೆ ಬೆಲ್ಲ ಎಲ್ಲ ಕರೆಕ್ಟ್ ಚೆಕ್ ಮಾಡಲಿಕ್ಕೆ ಉಂಟಲ್ಲ, ಅದಕ್ಕೆ ನಾನು ಹೇಳಿದ್ದು. ತುಂಬ ನೀರಾದರೆ ಪಡ್ಡು ಒಳ್ಳೇದು ಬರುವುದಿಲ್ಲ. ನಾವು ತುಳುವಲ್ಲಿ ಅಪ್ಪ ಅಂತ ಹೇಳುದು, ಅಪ್ಪ. ಆಪಂ ಉಂಟು, ಅದು ಬೇರೆ, ಅಪ್ಪ ಬೇರೆ, ಮತ್ತು ನೆಯ್ಯಪ್ಪ ಬೇರೆ, ಅದೆಲ್ಲ ಬೇರೆ ಬೇರೆ ಉಂಟು. ಇದಕ್ಕೆ ಕನ್ನಡದಲ್ಲಿ ಪಡ್ಡು ಹೇಳ್ತಾರೆ, ನಾವು ತುಳುವಲ್ಲಿ ಅಪ್ಪ ಅಂತ ಹೇಳ್ತೇವೆ ಅಷ್ಟೇ ಡಿಫ್ರೆನ್ಸ್. ನೋಡಿ, ಎರಡು ಬ್ಯಾಚ್ ಆಯಿತು, ಗ್ರೈಂಡ್ ಮಾಡಿ ತಂದೆ. ಎಲ್ಲ ಇದಕ್ಕೆ ಹಾಕ್ತೇನೆ. ಇದನ್ನು ಮಾಡುದು ನಾಳೆ ಬೆಳಿಗ್ಗೆ, ರಾತ್ರಿಗೆ ಕಡ್ದಿಟ್ಟು ಬೆಳಿಗ್ಗೆ ಮಾಡುದು. ನಾವು ಉದ್ದಿನ ಬೇಳೆ ಯಾಕೆ ಹಾಕುದ ಯಾಕೆ ಹಾಕುದಿಲ್ಲ ಅಂದರೆ, ಕೆಲವರು ಉದ್ದಿನ ಬೇಳೆ ಹಾಕ್ತಾರೆ, ಅದು ಒಂಥರ ಅಂಟು ಥರ ಬರ್ತದೆ. ನೀವು ಒಮ್ಮೆ ಹೀಗೆ ಒಮ್ಮೆ ಟ್ರೈ ಮಾಡಿ. ಖಾಲಿ ಮೆಂತ್ಯ, ಬೆಳ್ತಿಗೆ ಬಾ ಇದು ಬೆಳ್ತಿಗೆ ಅಕ್ಕಿ, ವೈಟ್ ರೈಸ್, ಮೆಂತ್ಯ ಮತ್ತು ಸ್ವಲ್ಪ ತೆಂಗಿನಕಾಯಿ. ತುಂಬ ತೆಂಗಿನಕಾಯಿ ಹಾಕಿದರೆ ಒಂಥರ ಹುಳಿ ಟೈಪು ಬರ್ತದೆ, ಹುಳಿ ಹುಳಿ ಆಗ್ತದೆ. ಅದಕ್ಕೆ ಉಂಟಲ್ಲ ಸ್ವಲ್ಪ ತೆಂಗಿನಕಾಯಿ ಮತ್ತು ಬೆಲ್ಲ ಇಷ್ಟೇ ಹಾಕೋದು. ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಆಯಿತಾ ಅಷ್ಟೇ. ಈಗ ಸ್ವಲ್ಪ ಇದ್ರದ್ದು ನೀರು ಸಹ ಹಾಕ್ತೇನೆ ಸ್ವಲ್ಪ, ಮತ್ತು ನಾವು ನೋಡಿ ಹಾಕುವ. ಈಗ ಒಳ್ಳೆಯದೊಂದು ಮಿಕ್ಸ್ ಮಾಡುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ.
ತುಂಬ ದಪ್ಪ ಬೇಡ, ಸ್ವಲ್ಪ ನೀರೇ ಮಾಡಲಿಕ್ಕೆ, ತುಂಬ ನೀರು ಸಹ ಅಲ್ಲ ನೋಡಿ, ನಾನು ಹೇಳ್ತೇನೆ ಎಷ್ಟು ಬೇಕಂತ. ನಾವು ಉದ್ದಿನ ದೋಸೆ ಹೇಗೆ ಎಷ್ಟು ಹಿಟ್ಟಿದ್ದು ಮಾಡ್ತೇವೆ ಅಷ್ಟೇ ಮಾಡಿದರೆ ಆಯಿತು. ಬೇಕು ಸ್ವಲ್ಪ ನೀರು, ದಪ್ಪ ಆಗಿದೆ, ಸ್ವಲ್ಪ ನೀರು ಬೇಕು. ಉದ್ದಿನ ದೋಸೆ ಹೇಗೆ ನಾವು ಕಡ್ದು ಬೆಳಿಗ್ಗೆ ಮಾಡ್ತೇವೆ ಹಾಗೇನೆ ಇದು ಸಹ. ನಾಳೆ ಸ್ವಲ್ಪ ದಪ್ಪ ಆಗ್ತದೆ, ಮತ್ತು ಸ್ವಲ್ಪ ನೀರು ಹಾಕಿ ನೋಡಿ ನೀರು ಹಾಕ್ಬೋದು. ಕೈಯಲ್ಲೇ ಹೀಗೆ ಮಿಕ್ಸ್ ಮಾಡಬೇಕು ಇದನ್ನೆಲ್ಲ. ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿದರೆ ಅಷ್ಟು ಒಳ್ಳೇದು ಬರುವುದಿಲ್ಲ, ಉಬ್ಬಿ ಎಲ್ಲ ಬರುವುದಿಲ್ಲ. ಸ್ವಲ್ಪ ಹಾಕ್ತೇನೆ. ಈಗ ಉಪ್ಪು ಸಿಹಿ ಎಲ್ಲ ಚೆಕ್ ಮಾಡಿ. ಕೆಲವರಿಗೆ ತುಂಬ ಸಿಹಿ ಎಲ್ಲ ಬೇಕಾಗ್ತದೆ, ನಮಗೆ ನಮಗೆ ಎಷ್ಟು ಬೇಕಷ್ಟು ಸಿಹಿ ಹಾಕಿದರೆ ಆಯಿತು. ಬೆಲ್ಲ ಎಲ್ಲ ನೋಡಿ ಹಾಕಿ. ನೋಡಿ, ಇಷ್ಟು ಸಾಕು, ಇಷ್ಟು ಸಾಕು ದಪ್ಪ. ಈಗ ಇನ್ನದು ಬೆಳಿಗ್ಗೆ ತನಕ ಫರ್ಮೆಂಟ್ ಆಗಲಿಕ್ಕೆ ಬಿಡುವ ನಾವು. ಇಷ್ಟು ಸಾಕು. ಇದಕ್ಕಿನ್ನು ಬಾಯಿ ಮುಚ್ಚಿ ನಾಳೆ ನಾಳೆ ಸಿಗ್ತೇನೆ ನಾನು ನಿಮಗೆ ಮಾಡುವಾಗ, ಪಡ್ಡು ಮಾಡುವಾಗ ಸಿಗ್ತೇನೆ. ಹಾಯ್ ಫ್ರೆಂಡ್ಸ್, ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೇನೆ. ಇದು ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮಾರ್ನಿಂಗ್ ರುಟೀನ್ ಇದು. ಇದು ಸ್ವಲ್ಪ ಕಲರ್ ಲೈಟ್ ಕಾಣ್ತಾ ಉಂಟಲ್ಲ ಜ್ಯೂಸು, ಆಮ್ಲ ಜ್ಯೂಸು. ಇದೆಂತ ಗೊತ್ತುಂಟು, ಈಗ ಸ್ವಲ್ಪ ನೆಲ್ಲಿಕಾಯಿ ಉಂಟಲ್ಲ, ಇದು ಬಂದು ಒಂಥರ ಲೈಟ್ ಕಲರ್ ಬಂದಿದೆ. ಹಾಗಾಗಿ ನಾನಿದು ಕುಡ್ದೇ ಇದೊಂದು ಕೆಲಸ ಸ್ಟಾರ್ಟ್ ಮಾಡ್ತೇನೆ. ಈಗ ಸ್ವಲ್ಪ ನೆಲ್ಲಿಕಾಯಿ ಕಹಿ ಬರ್ತದೆ, ಅಷ್ಟು ಸ್ವೀಟ್ ಬರುವುದಿಲ್ಲ ದೊಡ್ಡ ದೊಡ್ಡ ನೆಲ್ಲಿಕಾಯಿ ಸಹ. ನೋಡಿ, ಇದು ಹಿಟ್ಟೆಲ್ಲ ಕರೆಕ್ಟ್ ಉಂಟು ನೋಡಿ. ಈಗ ಪಡ್ಡು ಮಾಡುವ ಮೊದಲು ಉಂಟಲ್ಲ, ನಾನು ನಿಮಗೊಂದು ಚಟ್ನಿ ತೋರಿಸ್ತೇನೆ. ಎಂತ ಗೊತ್ತುಂಟಾ, ನಾನು ಒಂದು ಕಾಯಿ ಮೆಣಸು ತಗೊಂಡಿದ್ದೇನೆ. ಕಾಯಿ ಮೆಣಸನ್ನು ನಾನು ಗ್ರೀನ್ ಚಿಲ್ಲಿ ಇದನ್ನು ನಾನುಂಟಲ್ಲ ಸ್ವಲ್ಪ ಒಂದು ಅರ್ಧ ಸ್ಪೂನು ತೆಂಗಿನೆಣ್ಣೆ ಹಾಕಿ ಫ್ರೈ ಮಾಡಿದ್ದೇನೆ. ಈ ಥರ ಮಾಡೋದ್ರಲ್ಲಿ ಉಂಟಲ್ಲ ನಮ್ಮ ಚಟ್ನಿ ಸ್ವಲ್ಪ ತುಂಬ ಟೇಸ್ಟಿಯಾಗಿ ಬರ್ತದೆ. ನೋಡಿ, ನೀವು ಸಹ ಟ್ರೈ ಮಾಡಿ. ನಾನೀಗ ಅದನ್ನು ಒಂದು ತೆಂಗಿನಕಾಯಿ ಇದು ಚಿಲ್ಲಿಯನ್ನು ಹಾಕೊಂಡಿದ್ದಕ್ಕೆ ಒಂದು ಚಿಲ್ಲಿ ಮತ್ತೊಂದು ನಾಲ್ಕು ಎಸಳು ಬೆಳ್ಳುಳ್ಳಿ. ಚಿಲ್ಲಿ ಅಂದರೆ ನಮಗೆ ಒಂದು ಸಾಕು, ಖಾರ ಸ್ವಲ್ಪ ಮಗಳು ತಿನ್ನಬೇಕಲ್ಲ, ಹಾಗಾಗಿ ಖಾರ ಸ್ವಲ್ಪ ಕಡಿಮೆ. ಮತ್ತು ಒಂದು ತುಂಡು ಶುಂಠಿ, ಒಂದು ಅರ್ಧ ಸ್ಪೂನು ಪುಟಾಣಿ, ಮತ್ತು ಒಂಚೂರು ನಿಮಗೆ ನಾನು ಟೇಸ್ಟ್ ಸ್ವಲ್ಪ ಡಬಲ್ ಆಗಲಿಕ್ಕೆ ಒಂಚೂರು ಒಂದು ಪಿಂಚಿನಷ್ಟು ಬೆಲ್ಲ ತಗೊಂಡೆ. ಸಕ್ಕರೆ ಸಹ ಆ್ಯಡ್ ಮಾಡ್ಬೋದು, ಶುಗರ್ ಸಹ. ನಾನು ಒಂಚೂರು ಬೆಲ್ಲ ಮತ್ತು ಒಂಚೂರು ಹೀಗೆ ಒಮ್ಮೆ ಚಟ್ನಿ ಮಾಡಿ ನೋಡಿ ಎಷ್ಟು ಒಳ್ಳೆಯದಾಗ್ತದಂತ. ಒಂಚೂರು ಇದು ಎಂತ ಹುಳಿ ಮತ್ತು ತೆಂಗಿನಕಾಯಿ. ಎಂತೆಲ್ಲ ತಗೊಂಡೆ ಗೊತ್ತುಂಟಾ? ಒಂದು ಹಸಿರು ಮೆಣಸಿನಕಾಯಿ, ಗ್ರೀನ್ ಚಿಲ್ಲಿ ಆಯಿಲಲ್ಲಿ ಫ್ರೈ ಮಾಡಿದ್ದು. ಮಾತ್ರ ಇದು ಸ್ವಲ್ಪ ಫ್ರೈ ಮಾಡುವಾಗ ಜಾಗ್ರತೆ, ಅದು ರಡ್ತದೆ ಹೀಗೆ ಮೇಲೆ ಇದು ಸಿಡಿತದೆ. ಒಂದು ಚಿಲ್ಲಿ, ಗ್ರೀನ್ ಚಿಲ್ಲಿ, ಸ್ವಲ್ಪ ಅರ್ಧ ಸ್ಪೂನ್ ಪುಟಾಣಿ, ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ, ಮತ್ತೊಂದು ತುಂಡು ಶುಂಠಿ, ಮತ್ತು ಒಂದು ತುಂಡು ಶುಂಠಿ, ಮತ್ತು ಒಂಚೂರು ಹುಳಿ, ಮತ್ತು ತೆಂಗಿನಕಾಯಿ. ನಿಮಗೆ ಎಷ್ಟು ಬೇಕಷ್ಟು ಮಾಡಿ ಹಾಕಿ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ಹಾಕಿ. ನಾನು ಸ್ವಲ್ಪನೇ ಮಾಡೋದು ಸಾಕು. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಚಟ್ನಿ ಸಹ ರೆಡಿ ಆಯಿತು. ಒಂದು ಬೌಲಿಗೆ ಹಾಕ್ಕೊಳ್ತಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡ್ತೇನೆ. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಆಯಿತು. ಈಗ ನಮ್ಮದು ಚಟ್ನಿ ರೆಡಿ. ತುಂಬ ಟೇಸ್ಟಿ ಆಗ್ತದೆ. ಚೂರು ಬೆಲ್ಲ ಮತ್ತು ಗ್ರೀನ್ ಚಿಲ್ಲಿ ಗ್ರೀನ್ ಚಿಲ್ಲಿಯನ್ನು ಆಯಿಲಲ್ಲಿ ಫ್ರೈ ಮಾಡಿ ಹಾಕಿದ್ದಲ್ಲ, ತುಂಬ ಟೇಸ್ಟಿಯಾಗಿ ಬರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ. ಈಗ ಪಡ್ಡು ಮಾಡ್ತೇನೆ ನಾನು. ಈಗ ಪಡ್ಡು ಮಾಡಲಿಕ್ಕೆ ಪ್ಯಾನ್ ಇಟ್ಟಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ತೇನೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಕುವ, ಫುಲ್ ಹಾಕಲಿಕ್ಕೆ ಹೋಗಬೇಡಿ.
ಈಗ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಲಿಕ್ಕೆ ಇಡುವ ಒಂದು ಟೂ ಮಿನಿಟ್ಸ್. ಈಗ ಇದನ್ನು ಟರ್ನ್ ಮಾಡ್ತೇನೆ. ಈಗ ಇದಾಯಿತು ನೋಡಿ, ಹೀಗೆ ಬರ್ತದೆ ನೋಡಿ. ನನ್ನ ಹತ್ರ ಕಬ್ಬಿಣದ್ದು ಸಪ್ಪಂ ಕಾವಲು ಉಂಟು, ಅದು ತುಂಬ ಟೈಮ್ ಆಯ್ತಲ್ಲ ಮಾಡದೆ, ಅದು ಸ್ವಲ್ಪ ಏಳಲಿಕ್ಕೆ ಕಷ್ಟ ಆಗ್ತದೆ, ಮತ್ತೆ ಕರೆಕ್ಟ್ ಆಗ್ತಾ ಬರ್ತದೆ. ನಾನು ಅದಕ್ಕೆ ನಾನ್ ಸ್ಟಿಕ್ ಪ್ಯಾನ್ ಇಟ್ಟದ್ದು. ನಿಜವಾಗಿ ಕಬ್ಬಿಣದ ಕಾವಲಲ್ಲೆಲ್ಲ ಮಾಡಿದರೆ ಒಳ್ಳೆಯದು. ನೋಡಿ, ಪಡ್ಡು ಎಲ್ಲ ರೆಡಿ ಆಯಿತು. ಇನ್ನು ಒಂದು ಬ್ಯಾಚ್ ಉಂಟು, ಅದು ಮತ್ತೆ ಮಾಡ್ತೇನೆ ಅಂತ. ನೋಡಿ ಎಷ್ಟು ತೂತು ತೂತು ಥರ ಬರ್ತದೆ ನೋಡಿ, ಅಂಟಾಗೋದಿಲ್ಲ, ಹೀಗೆ ಗೂಡು ಗೂಡು ಥರ ಬರ್ತದೆ ಒಳಗೆ. ಹೀಗೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಮತ್ತು ಇದಕ್ಕೆ ನಾನು ಉದ್ದು ಹಾಕಲಿಲ್ಲಲ್ಲ, ಹಾಗಾಗಿ ಅಂಟು ಎಂತ ಸಹ ಬರುವುದಿಲ್ಲ. ಇದಕ್ಕೆ ನಮ್ಮದುಂಟಲ್ಲ ಕಾಯಿ ಚಟ್ನಿಯೊಂದಿಗೆ ಸರ್ವ್ ಮಾಡಿದರೆ, ಇದನ್ನು ಹೀಗೆ ಹಾಕಿ ಮುಳುಗಿಸಿ, ಸ್ವೀಟ್ ಎಲ್ಲ ಕರೆಕ್ಟ್ ಉಂಟು. ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಸೊಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.